ಮಲೆನಾಡಿನ ಅತಿ ದೊಡ್ಡ ಜಲಾಶಯವಾದ ಲಿಂಗನಮಕ್ಕಿಗೆ ಮೂರು ಸಾವಿರದ ಎಂಟುನೂರ ಐವತ್ತೆಂಟು Cusec ಒಳ ಹರಿವು ಬಂದು ಸೇರಿದ್ದು, ಹೊರ ಹರಿವಿನ ಪ್ರಮಾಣ ಏಳು ಸಾವಿರದ ನಾನೂರ ಐವತ್ತೊಂದು Cusec ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದ್ದು, ಪ್ರಸ್ತುತ ಪ್ರಮಾಣ ಸಾವಿರದ ಎಂಟುನೂರ ಹದಿನಾರು ಅಡಿಯಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ಮಟ್ಟ ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಐದು ಸೊನ್ನೆ ಅಡಿಯಾಗಿತ್ತು. ಈ ಬಾರಿ ಜಲಾಶಯದ ಮಟ್ಟ ತುಸು ತಗ್ಗಿದೆ.